ರಿಂಗಿ ಇದು ದಾಸವಾಳ ನೋಡಿ ಅಂತೆ, ಅರ್ಧ ಈ ಕಲರ್ ಹೋದ ಕೊಳ್ಳಿ ನೋಡಿ, ಇವರಿಗೆ ಹಾಲು ಕೊಡ್ತಿದ್ದಾಳೆ ಅಂದರೆ ಹಾಗಾದರೆ ಇವು ನೋಡಿ ಗುಂಡಮ್ಮ ಸುಮ್ಮನೆ ಕೂತಿದ್ದಾಳೆ ಮೇಯ್ದು ಬಿಟ್ಟು. ಇದು ಕಲರ್, ಇದು ಗುಲಾಬಿ ನಮ್ಮ ಮನೇಲಿ ಇರಲಿಲ್ಲ ನಿನ್ನೆ, ಸೂಪರ್ ಇತ್ತಾಯ್ತಾ.
ಸರಿ ಉಂಟಲ್ಲ?
ಹ್ಞೂ, ಸಾಕು. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ದನಗಳನ್ನು ಕರ್ಕೊಂಡು ಬಂದ್ವಿ ಹೊರಗೆ ಮೇಯ್ಲಿಕ್ಕೆ. ನಿನ್ನೆ ಕಟ್ಟಿದಲ್ಲಿ ಸ್ವಲ್ಪ ಮುಂದೆ ತಂದಿದ್ದೇವೆ. ಕೊಂಗಿರಿ ನೋಡಿ, ಕೊಂಗಿರಿ ಒಂದುಂಟು, ಇನ್ನೊಂದು ಪುಟ್ಟ ಗೌರಿ ಹತ್ರ ಉಂಟು. ಇಬ್ಬರನ್ನ ದೂರ ಕಟ್ಟಿದ್ದು, ಯಾಕಂದರೆ ಅವಳು ನಿನ್ನೆ ಹಾಲು ಪೂರ್ತಿ ಕುಡ್ದಿದ್ದಾಳೆ ಅಂತ. ಬೆಳಗ್ಗೆ ಡೈರಿ ಕೊಡಲಿಕ್ಕೆ ಸಹ ಹಾಲಿರಲಿಲ್ಲ. ನನ್ನ ಹೂವಿನ ಗಿಡ ನೆಡಲಿಕ್ಕೆ ಒಂದು ಗುಂಡಿ ಮಾಡ್ತಾ ಇದ್ದಾರೆ. ಅವ್ರು ನಿನ್ನೆ ಒಂದು ವರ್ಕಿಗೆ ಅಂತೇಳಿ ಒಂದು ಕಡೆ ಹೋಗಿದ್ದರು. ಹಾಗೆ ಬರುವಾಗ ಅಲ್ಲಿಂದ ಗಿಡ ತಗೊಂಡು ಬಂದಿದ್ದಾರೆ. ಇದು ಕಲರ್, ಇದು ಗುಲಾಬಿ ನಮ್ಮ ಮನೇಲಿ ಇರಲಿಲ್ಲ ನಿನ್ನೆ, ಸೂಪರ್ ಇತ್ತಾಯ್ತಾ. ಮುಂಚೆ ನಾವು ಚಿಕ್ಕ ಇರುವಾಗ ದೊಡ್ಡಕ್ಕ ಮಾಡಿದ್ದು ಈ ಗಿಡ ಇತ್ತು, ಈಗ ಇಲ್ಲ. ಅಂದ್ರಕ್ಕಿಂತ ಚೂರು ಲೈಟ್ ಇದ್ದದ್ದು. ಹಾಗೆ ಇದು ಕಸಿ ಗಿಡ ನಿಮ್ಗೆ ಗೊತ್ತಿರ್ತಲ್ಲ, ಪೇಟೆಯಲ್ಲಿ ಸೇಲ್ ಮಾಡ್ತಾರೆ. ಹಾಗೆ ನೆಟ್ಟು ನೋಡುವ ಹೇಗಾಗ್ತಂತ ಗೊತ್ತಾಗ್ತದಲ್ಲ. ಒಂದು ಉಳಿದಿದೆ ಅವತ್ತು ಲಾಸ್ಟ್ ಟೈಮ್ ತಂದದ್ದು. ಮತ್ತು ನೆಲ ಗುಲಾಬಿ ನೆಟ್ಟರೆ ಎಲ್ಲ ಹಾಳಾಗ್ತದೆ.
ಸರಿ ಉಂಟಲ್ಲ?
ಹ್ಞೂ, ಸಾಕು. ನಂದಿ ಬಂದ ಹೆಲ್ಪ್ ಮಾಡಲಿಕ್ಕೆ. ನಂದಿ, ನೆಲ ಗುಲಾಬಿ ಒಂದು ಬರಬಾರ್ದು, ಅದು ಬಂದರೆ ಎಲ್ಲ ಗಿಡ ಹಾಳಾಗ್ತದೆ. ಲಾಸ್ಟ್ ಟೈಮ್ ನೆಲ ಗುಲಾಬಿ ಎಲ್ಲ ಕೆಳಗಡೆ ಹಾಕಿ ಉಂಟಲ್ಲ, ಇಂಥ ಗುಲಾಬಿದು ಗಿಡ ಯಾವುದು ಸಹ ಬಂದಿರಲಿಲ್ಲ ಒಳ್ಳೆಯದು. ಹಾಗೆ ಈಗ ಆಗ್ತಾ ಉಂಟು, ಚಿಗುರ್ತಾ ಉಂಟು ಎಲ್ಲ ಗಿಡ. ಒಂದೊಂದು ಹೂ ಹೋಗ್ತಾ ಉಂಟು, ಒಂದೊಂದು ಮೊಗ್ಗಾಗಿದೆ. ಹಾಗೆ ಇದು ನೋಡಿ ಚಿಗುರ್ತಾ ಉಂಟು ಚಂದ.
ನಂದಿ, ಶಂಭು, ರಿಂಗಿ, ಓಯ್ ರಿಂಗಿ, ಆ ರಿಂಗಿ, ರಿಂಗಿ. ಇವರು ಹಟ್ಟಿ ಹತ್ರ ಮಲಗಿದ್ದಾರೆ, ದನಗಳದ್ದು ಕೊಟ್ಟಿಗೆ ಉಂಟಲ್ಲ. ರಿಂಗಿ, ಚೂಬನಿ. ರಿಂಗಿ, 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 ರಿಂಕಾ, ಹಾಯ್. ಅಷ್ಟು ಬೇಗ ಇದ್ದ ಅಮ್ಮನ ಹತ್ರ ಓಡಿಸ ಬಂದ. ಅಲ್ಲಿ ನೋಡಿ ಜೂನಿ ಮರಿ ತಗೊಂಡು ಬರ್ತಾಳ ಅಂತ ಕಾಯ್ದು ತಗೊಂಡು ಬರಲಿಲ್ಲ ಇನ್ನೂ ಕೂಡ. ರಾತ್ರಿ ಇರಲಿಲ್ಲ, ಬೆಳಗ್ಗೆ ಬಂದಿದ್ದಾಳೆ, ಈಗ ಬಂದದ್ದು. I think ಉಂಟು ಅಂತ ಅನಿಸ್ತದೆ ನನಗೆ. ಹೋಪ್ ಇಟ್ಕೊಳ್ಳೋದು ಕರ್ಕೊಂಡು ಬರ್ತಾಳೆ ಅಂತೇಳಿ. ಬೆಳಗ್ಗಿದ್ದು ಕೆಲಸ ಎಲ್ಲ ಇತ್ತು, ಬಟ್ಟೆ ವಾಶಿಗೆಲ್ಲ ಹಾಕಿ ಮತ್ತು ಊಟ ಎಲ್ಲ ಇಟ್ಟು ಈಗ ನಾನು ದನಗಳ ಹತ್ರ ಹೋಗ್ತಿದ್ದೇನೆ. ಅಲ್ಲೇ ಸೊಪ್ಪು ಮಾಡಿ ಒಂದು ಕಟ್ಟ ಮಾಡಿ ಕಟ್ಟಿಟ್ಟು ಅವರನ್ನು ಸಹ ಬದಲಿಸಿ ನೋಡ್ಕೊಂಡಾಗೆ ಆಗ್ತದೆ ಅಂತ ಹೇಳಿ. ಮತ್ತು ಅಪ್ಪ ಬಂದು ಹೊರಿಸ್ಬೋದು. ಇನ್ನು ಬಜಾವಿಲ್ಲ. ನಾವು ಬೇಸಿಗೆಗಾಲದಲ್ಲಿ ತರಗೆಲೆಗಳನ್ನು ಸ್ಟಾಕ್ ಮಾಡಿಟ್ಟಿದ್ವಲ್ಲ, ಅದು ಮುಗಿದು ಒಂದು ವಾರ ಕಳೆದಿರ್ಬೋದು, 2 ವಾರನೇ ಆಗಿರ್ಬೋದು. ಆದರೆ ತುಂಬ ಯೂಸ್ ಆಯ್ತಾಯ್ತು ಅದು. ಮಳೆಗಾಲ ಮುಗಿದು ಅಂದರೆ ಹೆವಿ ಮಳೆ ಬರೋ ತನಕ ಸಹ ನಮಗೆ ತುಂಬ ಹೆಲ್ಪ್ ಆಯ್ತು ಅದರಿಂದ. ಈ ವರ್ಷ ಸಾಧ್ಯ ಆದರೆ ಅದೇ ಥರ ಸ್ಟಾಕ್ ಮಾಡಿ ಇಡಬೇಕು, ಮಳೆಗಾಲಕ್ಕೆ ಹೆಲ್ಪ್ ಆಗ್ತದಲ್ಲ. ಹಾಗೆ ನೋಡಿ ಗುಂಡಮ್ಮ ಸುಮ್ಮನೆ ಕೂತಿದ್ದಾಳೆ ಮೇಯ್ದು ಬಿಟ್ಟು. ಎಂತ ಮಾಡುದ ನೀನು? ಮೇಯ್ಲಿಕ್ಕೆ ಬಿಟ್ಟದಲ್ಲ ಗೌರಮ್ಮ. ಅದರಲ್ಲಿ ಫ್ರೆಂಡು ನೋಡಿ ಅವಳು, ಕೊಂಗೇರಿ ಕೊಂಗೇರಿ ಸಹ ಇದ್ದಾಳೆ. ಅಪ್ಪ ಬಂದಿದ್ದರು ಸೊಪ್ಪು ಮಾಡಲಿಕ್ಕೆ, ಒಂದು ಕಟ್ಟ ಸೊಪ್ಪಾಯಿತು. ಅಲ್ಲಿ ಹೀಗೆ ಸ್ವಲ್ಪ ಸ್ವಲ್ಪ ಹಿರಿದು ಹಿರಿದು ದನಗಳನ್ನು ಸಹ ಬದಲಿಸಿದೆ. ಅವಳಲ್ಲಿದ್ದಾಳೆ ನೋಡಿ ಮಂಗಮ್ಮ. ಚಹಾ ಕುಡಿತಿದ್ದೇವೆ. ಇದು ಮೊನ್ನೆದು ಶ್ರಾದ್ದಕ್ಕೆ ಮಾಡಿದ್ದಾಯ್ತಾ, ಇದು ಖಾಲಿ ಆಗೋದಿಲ್ಲ ಅಂತೇಳಿ ಇವರಿಗೆ ಭಾರಿ ಇಷ್ಟ ಆಗಿದೆ ಎಣ್ಣೆಯಲ್ಲಿ ಕಾಯಿಸೋದು ಅಂತೇಳಿ. ರಸ್ಕಿನ ಬದಲು ಇವರು ಇದನ್ನೇ ತಿನ್ನೋದೀಗ. ಗಟ್ಟಿ ಉಂಟು ಅಂತ.
ಇದನ್ನೀಗ ನನಗೆ ಕೆಲಸ ಬಿಡಿಸ್ಲಿಕ್ಕೆ. ಇದು ದಾಸವಾಳ ನೋಡಿ ಅಂತೆ, ಅರ್ಧ ಈ ಕಲರ್, ಇನ್ನು ಅರ್ಧ ಈ ಕಲರ್, ಅರ್ಧ ಸಹ ಇಲ್ಲ, ಒಂದು ಎಸಳು. ಇದರಲ್ಲಿ ಸಪ್ರೇಟ್ ಹೀಗೆ ಲೈಟ್ ಯೆಲ್ಲೋ ಕಲರ್ ದಾಸವಾಳ ಆಗ್ತದೆ, ಸಪ್ರೇಟ್ ಈ ಕಲರ್ ಕೂಡ ಆಗ್ತದೆ. ಇದರಲ್ಲಿ ಮಿಡ್ಲಲ್ಲಿ ಈ ಥರ ಸಹ ಆಗ್ತದೆ ಕೆಲವೊಮ್ಮೆ. ನನಗೆ ಇದೊಂಥರ ಸ್ಪೆಷಲ್ ಗಿಡ ಅಂತ ಅನಿಸೋದು. ಕೆಲವೊಮ್ಮೆ ಪೂರ್ತಿ ಯೆಲ್ಲೋ ಇದ್ದದ್ರಲ್ಲಿ ಒಂದು ಎಸಳು ಹೀಗೆ ಪೀಚ್ ಕಲರ್ ಇರ್ತದೆ. ಇದು ಅಂದರೆ ಈ ಹಳದಿದು ಗಿಡ ಉಂಟಲ್ಲ, ಇದು ಇಲ್ಲಿಲ್ಲ, ಸ್ವಲ್ಪ ದೂರದಲ್ಲಿ ಉಂಟು. ಇದಕ್ಕೇನಾದರೂ ಕನೆಕ್ಷನ್ ಇರ್ಬೋದಾ, ಅಂದರೆ ಪರಾಗಸ್ಪರ್ಶದಿಂದ ಹಾಗೆ ಆಗುದಾ ಅಂತ ಗೊತ್ತಿಲ್ಲ ನನಗೆ. ಮೊಗ್ಗು ಹೀಗಿರ್ತದಲ್ಲ, ಇನ್ನೆಲ್ಲಿಗೆ ಪರಾಗಸ್ಪರ್ಶ ಆಗೋದು? ಇಲ್ಲಿಲ್ಲ, ಅದು ಹಳದಿದು ಆಚೆಗಡೆ ಉಂಟು, ಅಲ್ಲಿ ಉಂಟು. ಆದರೆ ಇದರಲ್ಲಿ ಹೇಗೆ ಯೆಲ್ಲೋ ಕಲರ್ ಇದು ಆಗೋದು ಅಂತ ನನಗೆ ಗೊತ್ತಿಲ್ಲ. ಶಂಭು, ಶಂಭು ಹುಲ್ಲಿಗೆ ಹೋಗುವಾ? ನಂದಿ ಹೋಗುವಾ? ಶಂಭು ರೆಡಿ ಇದ್ದಾನೆ ಆರ್ಮಿಯವನಾಗೆ. ಅಲರ್ಟ್ ನೋಡಿ ಅವ, ನಡೆದ್ರೆ ಸಾಕು. ಕೊಳ್ಳಿ ನೋಡಿ, ಎಂತಾರು ಭೂಮಿಯಿಂದ ಹಿಡಿದ್ರೆ ಸಾಕು, ಅದು ಅವನಿಗೆ ಮಿಡತೆ ಅಂತಲೇ ಅರ್ಥ. ನಂದಿ ಚೂರು ಪೆದ್ದು, ಅವನು ಸ್ವಲ್ಪ ಸೇಲೆ ಮಾಡಲಿಕ್ಕೆ ಆದೀತು. ಮಿಡತೆ ಎಲ್ಲ ಹಿಡಿದು ಅವನ ಮುಖಕ್ಕೆ ಹತ್ರ ಇಟ್ಟರೂ ಸಹ ಅವನು ತಿನ್ನೋದಿಲ್ಲ, ಏನೋ ಅಲರ್ಟ್ ಇರ್ತಾನೆ ಎಲ್ಲ ಕಡೆ ಸಹ. ಚಹಾ ಕುಡ್ದಾಯಿತು. ಚಹಾ ಕುಡ್ದು ಈಗ ತೋಟಕ್ಕೆ ಬಂದಿದ್ದೇನೆ ಹುಲ್ಲಿಗೆ. ಹುಲ್ಲು ಮಾಡಿ ಬೇಗ ಹೋಗಬೇಕು, ಯಾಕಂದರೆ ದನಗಳನ್ನು ಹೊರಗಡೆ ಕಟ್ಟಿದುಂಟಲ್ಲ. ನಾನು ಈಗ ಚಹಾ ಕುಡಿಯೋಕ್ಕಿಂತ ಮುಂಚೆ ಒಮ್ಮೆ ಹೋಗಿ ಬದಲಿಸಿದ್ದು, ಮತ್ತೆ ಹೋಗಿ ಕರ್ಕೊಂಡು ಬರಬೇಕು. ಶಂಭು ಬಂದಿದ್ದಾನೆ, ಅವನು ಟಿಂಕಿಗೆ ಒಂದು ಉಪದ್ರ ಮಾಡ್ತಿದ್ದಾನೆ ಅಂದರೆ ಉಪದ್ರ ಮಾಡ್ತಿದ್ದಾನೆ. ಇಲ್ಲಿ ನಿಮಗೆ ತೋರಿಸ್ತಾನೆ. ಶಂಭು, ಓಯ್ ಓಯ್. ಹಾಂ, ಹುಲ್ಲಾಯಿತು ಒಂದು ಕಟ್ಟ. ಇವತ್ತು ತುಂಬ ಹೊತ್ತಾಯಿತು, ಯಾಕಂದರೆ ಇಲ್ಲಿ ಹುಲ್ಲಿಲ್ಲ. ಕ್ಲೀನ್ ಮಾಡ್ತಾ ಹೋಗೋದ್ರಿಂದ ಸುಮಾರು ಜಾಗ ಬೇಕಾಗ್ತದೆ, ಅಂದರೆ ಹುಲ್ಲಾಗಲಿಕ್ಕೆ ಸುಮಾರು ಹೊತ್ತು ಕೂಡ ತಗೊಳ್ತದೆ. ಆದರೂ ಯಾವಾಗಲಿನಷ್ಟು ಹುಲ್ಲಾಗಲಿಲ್ಲ, ಟೈಮ್ ಆಯಿತು ಅಂತ ಹೊರಡ್ತಿದ್ದೇನೆ. ನಂದಿ ನೋಡಿ ಲಾಸ್ಟ್ ಮೂಮೆಂಟಲ್ಲಿ ಬಂದಿದ್ದಾನೆ. ಇವರಿಬ್ಬರು ನೋಡಿ ಅಮ್ಮ ಮಕ್ಕಳು. ಅವಳು ಬಹುಶಃ ಮರಿಯನ್ನು ಕರ್ಕೊಂಡು ಬರೋದಿಲ್ಲ ಅಂತ ಕಾಣಿಸ್ತದೆ, ಯಾಕಂದರೆ ಇವರೊಟ್ಟಿಗೇ ಇರ್ತಾಳೆ. ಒಂದು ವೇಳೆ ಚಿಕ್ಕ ಮರಿ ಇದ್ದೆ ಅಂತಾದರೆ ಅವಳು ಅವಾಯ್ಡ್ ಮಾಡ್ತಾಳೆ ಆಯಿತಾ ಮುಂಚಿನ ಮಕ್ಕಳನ್ನು. ಸುಮಾರು ಸಲ ನೋಡಿದ್ದೇನೆ ನಾನು, ಜೆಮಿ ಇವಳದು ಮಗಳಾಗಿರುವಾಗ ಬೇರೆಯವರನ್ನು ಬರಲಿಕ್ಕೆ ಬಿಡ್ತಿರ್ಲಿಲ್ಲ ಹತ್ರಕ್ಕೆ. ಈಗ ನೋಡಿ ಎಷ್ಟು ಕ್ಲೋಸಲ್ಲಿ ಹೋಗ್ತಿದ್ದಾರೆ ಅಂತ ನೋಡಿ ಅಂತೆ ಒಮ್ಮೆ. ಶಂಭು ಬಿಡ್ತಾನೇ ಇಲ್ಲ, ಸಿಕ್ಕಿದೆ ಚಾನ್ಸ್ ಅಮ್ಮನೊಟ್ಟಿಗೆ ಆಡಲಿಕ್ಕೆ ಅಂತ ನೋಡಿ ಅಂತೆ.
ಕುಟ್ಟಿಕೊಂಡು ಕುಟ್ಟಿಕೊಂಡು ಹೋಗ್ತಿದ್ದಾನೆ. ನಂದಿ ಸಹ ಹೋದ. ಕೊಳ್ಳಿ ನೋಡಿ, ಇವರಿಗೆ ಹಾಲು ಕೊಡ್ತಿದ್ದಾಳೆ ಅಂದರೆ ಹಾಗಾದರೆ ಇವರಾ ಹಾಲು ಕುಡಿತಿರೋದು? ನಾನು ನಿನ್ನೆ ಅಬ್ಸರ್ವ್ ಮಾಡುವಾಗ ಒಂದು ಮರಿ ಹಾಲು ಕುಡ್ದಾಗೆ ಇತ್ತು. ಇವರಿಗೆ ಹಾಲು ಕೊಡೋದು ಅವಳು. ಬಹುಶಃ ಅದು ಮರಿ ಇಲ್ಲ ಅನ್ನಿಸ್ತದೆ. ಅವಳು ಇಟ್ಟಲ್ಲಿ ಏನೋ ಪ್ರಾಬ್ಲಮ್ ಆಗಿರಬೇಕು, ಇಲ್ಲಾಂದರೆ ಇವರಿಗೆ ಹಾಲು ಕೊಡಲಿಕ್ಕೆ ಹೇಗೆ ಸಾಧ್ಯ ಅವಳು? ಮುಂಚೆ ಸಮಯ ಹೀಗೆ ಆಗಿತ್ತು ನಮ್ಮಲ್ಲಿ. ಅಜ್ಜಿದು ಹಾಲು ಮೊಮ್ಮಗು ಕುಡಿತಿತ್ತು, ಅಂದರೆ ಮರಿ ಟಿಂಕಿ ಏನೋ ಹಿಡ್ದದ ಏನೋ ಉಪದ್ರ ಆಗಿತ್ತು ಮರಿಗಳಿಗೆ. ಈಗ ಇಲ್ಲಿ ಇವಳು ಕೊಡ್ತಿದ್ದಾಳೆ ನೋಡಿ. ಮರಿ ಇಟ್ಟಾದಮೇಲೆ ಡೆತ್ ಆಯಿತು ಕಾಣಿಸ್ತದೆ. ಆಯಿತು, ಇನ್ನು ಬೇಗ ಹೋಗಿ ದನಗಳನ್ನು ಕರ್ಕೊಂಡು ಬರಬೇಕು. ಯಾಕಂದರೆ ಆಚೆ ಮನೆಯವರು ಅವ್ರದ್ದು ಆಡುಗಳನ್ನು ಮೇಯಿಸಿ ಕರ್ಕೊಂಡು ಬರ್ತಾರೆ ಆಯಿತಾ. ಇಲ್ಲೇ ಹತ್ತಿರದಲ್ಲೇ ಆಡು ಮೇಯ್ತಾ ಇರ್ತದೆ. ಅದನ್ನು ನೋಡಿ ಇವಳು ಮಂಗಳಗೌರಿ ಹೇಗೆ ಅಂದರೆ ಎಂಥದ್ದು ಒಂಥರ ಬಿಹೇವ್ ಮಾಡ್ತಾಳೆ. ಓಡಿ ಅದ್ರ ಹತ್ರ ಹೋಗಿ ನಿಲ್ಲುವುದು, ಹೀಗೆ ಕತ್ತೆಲ್ಲ ಎತ್ತಿ ನೋಡುದು, ಅದೆಲ್ಲ ಮಾಡ್ತಾಳೆ. ಅಂದರೆ ಅವುಗಳಿಗೆ ಫಸ್ಟ್ ಟೈಮ್ ನೋಡ್ತಿರೋದಲ್ಲ, ಹಾಗೆಂತ ಅನ್ನಿಸ್ತದೆ ನನಗೆ. ಸರಿ ಗೊತ್ತಿಲ್ಲ ಅವಳು ಯಾಕೆ ಆ ಥರ ಬಿಹೇವ್ ಮಾಡ್ತಾಳೆ ಅಂತ. ಮತ್ತು ಅವಳೆಲ್ಲಾದರೂ ಓಡಿ ಅದರ ಮೇಲೆ ಬಿದ್ದು ಅದೆಲ್ಲಾದರೂ ಅಪ್ಪಾಚಿ ಮಿನಿ ಆದರೆ ಕಷ್ಟ ಅಲ್ಲ. ಅದಕ್ಕೆ ಅವರನ್ನು ಬೇಗ ಕರ್ಕೊಂಡು ಬರಬೇಕು. ಅವರು ಸಂಜೆ ಹೊತ್ತಲ್ಲಿ ಕರ್ಕೊಂಡು ಬಂದು ಇಲ್ಲೆಲ್ಲ ಹತ್ತಿರದಲ್ಲೆಲ್ಲ ಮೇಯಿಸ್ತಾ ಇರ್ತಾರೆ ಅದನ್ನು. ಆಡುಗಳಿಗೆ ಸುಮಾರು ಇರುವಾಗ ಅವುಗಳಿಗೆ ಓಡಲಿಕ್ಕೆಲ್ಲಲ್ಲ, ಇವರು ಓಡಿ ಅವ್ರ ಹತ್ರ ಬಂದರೆ ಭಾರಿ ಕಷ್ಟ ಆಗ್ತದೆ ಅಂತೇಳಿ ಈಗ ಕರ್ಕೊಂಡು ಬರಬೇಕು ನನಗೆ. ನಿನ್ನೆ ಸೊಮ್ಮೆ ಹಾಗೆ ಆಯಿತು, ಭಾರಿ ಕಷ್ಟ ಆಯಿತು ಕಂಟ್ರೋಲ್ ಮಾಡಲಿಕ್ಕೆ ನನಗೆ. ಹಾಗೆ.